ಇನ್ನು ಇಸ್ರೇಲ್ ಹಾಗೂ ಇರಾನ್ ನಡುವಿನ ಯುದ್ಧದಲ್ಲಿ ಇಸ್ರೇಲ್ನಲ್ಲಿ ಕನ್ನಡಿಗರು ಸಿಲುಕಿ ಒದ್ದಾಟವನ್ನು ನಡೆಸ್ತಾ ಇದ್ದಾರೆ. ಇಸ್ರೇಲ್ಗೆ ಕೆಲಸಕ್ಕೆ ಹೋಗಿದ್ದಂತಹ ಹಾಸನದ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಇಸ್ರೇಲ್ನಲ್ಲೇ ಸಿಲುಕಿಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹಾಸನ ಜಿಲ್ಲೆಯ ಆರು ಹಳ್ಳಿಗಳ ಮಹಿಳೆಯರು, ಯುವಕರು ಇದೀಗ ಇಸ್ರೇಲ್ನಲ್ಲಿ ಒದ್ದಾಟ ಅನುಭವಿಸ್ತಾ ಇದ್ದಾರೆ. ವಾಪಸ್ ಬರೋದಕ್ಕೆ ಪರದಾಡ್ತಾ ಇದ್ದಾರೆ. ಆಲೂರು ತಾಲೂಕಿನ ನವಲಹಳ್ಳಿ, ಮಠದ ಕೊಪ್ಪಲು, ದಿಣ್ಣೆಕೊಪ್ಪಲು, ಹಾರೋಹಳ್ಳಿಯಿಂದ ಅನೇಕರು ಇಸ್ರೇಲ್ಗೆ ತೆರಳಿದ್ರು. ಕೆಲಸ ಅರಸ್ಕೊಂಡು ಇಸ್ರೇಲ್ಗೆ ತೆಳ ತೆರಳಿದ್ರು. ಆದರೆ ಈಗ ಇಸ್ರೇಲ್ನಲ್ಲಿ ಯುದ್ಧ ಆರಂಭ ಆಗಿರೋದ್ರಿಂದಾಗಿ ಮಹಿಳೆಯರು ಹಾಗೂ ಅನೇಕರು ಈಗ ಸಿಲುಕಿಕೊಂಡಿದ್ದಾರೆ. ಕೆಲವು ಮಹಿಳೆಯರು ಹೋಮ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ಇಸ್ರೇಲ್ನಲ್ಲಿ ಇರುವ ನಾಗರಿಕರನ್ನ ವಾಪಸ್ ಕರೆತರೋದಕ್ಕೆ ಭಾರತ ಈಗ ತಯಾರಿ ಮಾಡಬೇಕಾಗಿದೆ. ಇನ್ನು ಇಸ್ರೇಲ್ನಲ್ಲಿ ಇರುವಂತಹ ಕನ್ನಡಿಗರು ತಮ್ಮ ಕುಟುಂಬಸ್ಥರ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋ ಮಾಹಿತಿಗಳಿದೆ. ಸದ್ಯ ಬಂಕರ್ಗಳಲ್ಲಿ ಆಶ್ರಯ ಪಡೆದಿರುವಂತಹ ಕನ್ನಡಿಗರು ವಾಪಸ್ ಭಾರತಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಮೊರೆ ಇಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡಕ್ಕೆ ನವಿಲಹಳ್ಳಿ ಗ್ರಾಮಸ್ಥ ಸೆಬಾಸ್ಟಿನ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಈ ಸಂಪೂರ್ಣ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಯಾರ್ಯಾರು ಕನ್ನಡಿಗರು ಇಸ್ರೇಲ್ನಲ್ಲಿ ಸಿಲುಕಿದ್ದಾರೆ ಅವರನ್ನ ವಾಪಸ್ ಕರೆ ತರೋದಕ್ಕೆ ಕಾರ್ಯಾಚರಣೆ ಆರಂಭವಾಗಬೇಕು ಅಂತ ತೀವ್ರ ಒತ್ತಡ, ಒತ್ತಾಯ ಕೇಳಿ ಬರ್ತಾ ಇದೆ. ಅನೇಕರು ಸಿಲುಕಿದ್ದಾರೆ. ಸರಿಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರವಾಸಿಗರು ಇಸ್ರೇಲ್ನಲ್ಲಿ ಸಿಲುಕಿದ್ದಾರೆ ಅನ್ನೋ ಮಾಹಿತಿಗಳು ಇದ್ದಾವೆ. ಹೀಗಾಗಿ ಇಸ್ರೇಲ್ನಲ್ಲಿ ಸಿಲುಕಿರುವವರನ್ನ ವಾಪಸ್ ಭಾರತಕ್ಕೆ ಕರೆತರಬೇಕು ಅಂತ ಒಂದು ಒತ್ತಾಯ ಈಗ ಕೇಳಿ ಬರ್ತಾ ಇರುವಂಥದ್ದು. ಇನ್ನು ಕನ್ನಡಿಗರು ಕೂಡ ಇದರಿಂದ ಹೊರತಾಗಿಲ್ಲ. ಕನ್ನಡಿಗರು ಕೂಡ ಈ ಯುದ್ಧದ ನಡುವೆ ಈಗ ಇಸ್ರೇಲ್ನಲ್ಲಿ ಸಿಲುಕಿದ್ದಾರೆ ಅನ್ನುವಂತಹ ಮಾಹಿತಿಗಳು ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗ್ತಾ ಇದೆ. ಹಾಸನ ಜಿಲ್ಲೆಯ ಆರು ಹಳ್ಳಿಯ ಸರಿಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನ ಸಿಲುಕಿದ್ದಾರೆ. ಮಠದ ಕೊಪ್ಪಲು, ದಿಣ್ಣೆಕೊಪ್ಪಲು, ನವಲಹಳ್ಳಿ, ಹಾರೋಹಳ್ಳಿಯಿಂದ ಅನೇಕರು ಇಸ್ರೇಲ್ಗೆ ಕೆಲಸಕ್ಕೆ ಅಂತ ತೆರಳಿದ್ರು. ಹೀಗಾಗಿ ಅವರನ್ನ ವಾಪಸ್ ಕರೆದುಕೊಂಡು ಬರಬೇಕು ಅಂತ ಒತ್ತಾಯ ಕೇಳಿ ಬರ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿಯವರ ಕುಟುಂಬಸ್ಥರನ್ನ ಮಾತನಾಡಿಸಿದ್ದಾರೆ, ಕೇಳಿ.
ಇರಾನ್ ನಡುವೆ ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ. ದಿನದಿಂದ ದಿನಕ್ಕೆ ಯುದ್ಧ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಹಾಗಾಗಿ ಇವತ್ತು ಏನಂತಂದ್ರೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಸುಮಾರು ಐದಾರು ಹಳ್ಳಿಗಳ ಗ್ರಾಮಸ್ಥರು ಸಾಕಷ್ಟು ಹತ್ತಾರು ವರ್ಷಗಳಿಂದಲೂ ಕೂಡ ಇಸ್ರೇಲ್ನಲ್ಲಿ ಕೆಲಸಕ್ಕೆ ಹೋಗಿದ್ರು. ಕೆಲವೊಬ್ಬರು ಹೋಮ್ ಟೇಕರ್ ಆಗಿ ಕೆಲಸ ಮಾಡಿದ್ರೆ, ಇನ್ನೂ ಕೆಲ ಯುವಕರು ಕೇರ್ ಟೇಕರ್ ಆಗಿ ಕೂಡ ಕೆಲಸ ಮಾಡ್ತಾಯಿದ್ರು. ಈ ಭಾಗದ ಆಲೂರು ತಾಲೂಕಿನ ಸುಮಾರು ಆರಕ್ಕೂ ಹೆಚ್ಚು ಹಳ್ಳಿಗಳು, ನವಿಲಹಳ್ಳಿ ಆಗಿರ್ಬೋದು, ಮಠದ ಕೊಪ್ಪಳ ಆಗಿರ್ಬೋದು, ಜೊತೆಗೆ ಹಾರೋಹಳ್ಳಿ ಆಗಿರ್ಬೋದು, ಈ ಭಾಗದ ಮಹಿಳೆಯರು ಸುಮಾರು ಹದಿನೈದಕ್ಕೂ ಹೆಚ್ಚು ಮಹಿಳೆಯರು ಈಗಾಗಲೇ ಇಸ್ರೇಲ್ಗೆ ಹೋಗಿದ್ದಾರೆ. ಜೊತೆಗೆ ಹತ್ತಕ್ಕೂ ಹೆಚ್ಚು ಯುವಕರು ಇಸ್ರೇಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ನವಿಲಹಳ್ಳಿ ಗ್ರಾಮದ ಮುಖ್ಯಸ್ಥರೇನಿದ್ದಾರೆ ಸಬಾಸ್ಟಿನ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅವರ ಮಡದಿ ಕೂಡ ಈಗಾಗಲೇ ಇಸ್ರೇಲ್ನಲ್ಲಿ ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್, ಈಗ ಯುದ್ಧದ ಭೀಕರತೆ ನೀವು ದಿನನಿತ್ಯ ಟಿ ವಿಗಳಲ್ಲಿ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀರಿ, ಜೊತೆಗೆ ನಿಮ್ಮ ಕುಟುಂಬದವ್ರ ಜೊತೆನೂ ಕೂಡ ದಿನನಿತ್ಯ ಸಂಪರ್ಕದಲ್ಲಿದ್ದೀರಿ ಅನ್ನುವ ಮಾಹಿತಿ ಇರುವಂಥದ್ದು. ಅಲ್ಲಿನ ವಾತಾವರಣ ಹೇಗಿದೆ, ಜೊತೆಗೆ ನಿಮ್ಮ ಕುಟುಂಬದವರು ಯಾವೆಲ್ಲ ರೀತಿಯಾಗಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದಾರೆ ಅಂತ?
ಬೆಳಗ್ಗೆ ಡೈಲಿ ಎರಡು ಮೂರು ನಾಲ್ಕು ಸರಿ ಫೋನ್ ಮಾಡ್ತಿರ್ತೀವಿ. ಅವ್ರು ನಾವು ನಾವು ಅವ್ರು ಹೇಳಿದ್ರು ನಾವು ಸುರಕ್ಷಿತವಾಗಿ ಇದ್ವಿ, ನಮ್ಮ ಬಗ್ಗೆ ಏನು ತೊಂದರೆ, ನಮ್ಮ ಬಗ್ಗೆ ಏನು ಗಾಬರಿ ಪಡಬೇಡಿ ಅಂತ ಹೇಳವ್ರೆ. ಆ ರೀತಿ ಏನಾದರೂ ತೊಂದರೆ ಆದರೆ ನಾವು ಇಂಡಿಯನ್ ಎಂಬೆಸಿ ಇದೆ, ಎಂಬೆಸಿಗೆ ನಾವು ರಿಪೋರ್ಟ್ ಕೊಡ್ತೀವಿ. ಇಲ್ಲಿ ನಮ್ಮ ಬಗ್ಗೆ ಏನು ತೊಂದರೆ ಇದು ಮಾಡಬೇಡಿ. ಯಾಕೆಂತಂದರೆ ಈಗ ಇರಾನು ಮತ್ತು ಇಸ್ರೇಲು ತುಂಬ ಟಿ ವಿನಲ್ಲಿ ನೋಡ್ತಾ ಇರ್ತೀವಿ. ತುಂಬ ಇನ್ನೇನು ತುಂಬ ಇಬ್ಬ ಎರಡು ಕಂಟ್ರಿನೂ ಪ್ರಬಲ ಆಗಿರೋದ್ರಿಂದ ಇದು ಇನ್ನು ಮುಂದೆ ವಿಕೋಪಕ್ಕೆ ಕಾರಣವಾಗ್ಬೋದಂತ ನಮ್ಮ ಅನಿಸಿಕೆ. ಇದು ಸದ್ಯ ಮಟ್ಟಿಗೆ ಸ್ಟಾಪ್ ಆದರೆ ಪರವಾಗಿಲ್ಲ ಅಂತ ಸಂದ ಏನಾದರೂ ಹೆಚ್ಚಿಗೆ ಆದರೆ, ಇನ್ನೇನು ಯುದ್ಧ ವಿಪರೀತ ಆದರೆ ಅಂಥ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ, ನಮ್ಮವರೆಲ್ಲನೂ ಸೇಫ್ಟಿಯಾಗಿ ಕರ್ಕೊಬರ್ಕ ಕರ್ಕೊಬರೋ ವ್ಯವಸ್ಥೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ.
ಎಷ್ಟು ಹಳ್ಳಿಗಳ ಜನರು ನಿಮ್ಮ ಅಕ್ಕಪಕ್ಕದಲ್ಲಿ, ಎಷ್ಟು ಹಳ್ಳಿಗಳ ಜನರು, ಜೊತೆಗೆ ಮಹಿಳೆಯರು ಎಷ್ಟು ಜನ ಇದ್ದಾರೆ, ಪುರುಷರು ಎಷ್ಟು ಜನ ಇದ್ದಾರೆ ಅಂತ?
ಸರ್, ಒಂದು ಮೋಸ್ಟ್ಲಿ ಒಂದು ಇಪ್ಪತ್ತೈದು ಜನ, ಒಂದು ಮಹಿಳೆಯರು ಮತ್ತು ಪುರುಷರು ಸೇರಿ ಒಂದು ಇಪ್ಪತ್ತೈದು ಜನ ಅಲ್ಲಿ ವರ್ಕ್ ಮಾಡ್ತಾವ್ರೆ.
ಯುದ್ಧದ ಭೀಕರತೆಯ ಬಗ್ಗೆ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ? ಯಾವ ಥರ ಯುದ್ಧ ನಡೀತಾ ಇದೆ, ನಾವು ಹೇಗೆ ಸೇಫ್ಟಿಯಾಗಿದ್ದೀವಿ, ಏನಾದರೂ ಬಂಕರ್ನಲ್ಲಿರುವಂಥದ್ದು ಸಾಕಷ್ಟು ಆ ರೀತಿಯಾದ ಸೇಫ್ಟಿಯಾಗಿದ್ದಾರಾ ಅನ್ನುವ ಮಾಹಿತಿ ಏನಾರು ಹೇಳ್ತಾ ಇದ್ದಾರಾ ಅಂತ ನಿಮ್ಮ ಕುಟುಂಬಸ್ಥರು?
ಹೌದು ಸರ್, ಏನಾದರೂ ಅವ್ರು ಆ ರೀತಿ ಏನಾದರೂ ಡೇಂಜರ್ ಝೂನ್ ಏನೋ ಆ ರೀತಿ ಬಂದರೆ ಸೈರನ್ ಬರ್ತದಂತೆ. ಆಗ ಅವರು ಸಡನ್ನಾಗಿ ಒಂದು ಸೇಫ್ಟಿ ರೂಮ್ ಅಂತ ಇರುತ್ತಂತೆ, ಬಂಕರ್ ರೀತಿ ಮಾಡಿ ಪ್ರತಿಯೊಂದು ಮನೆಯಲ್ಲೂ ಆ ರೀತಿ ಇರುತ್ತದಂತೆ. ಆ ಏನಾದ್ರು ಸೈರನ್ ಕೇಳಿಸಿದಾಗ ಅವರು ಬಂಕರ್ನಲ್ಲಿ ಹೋಗಿ ಅಲ್ಲಿ ಹೋಗ್ಲೇಬೇಕಂತೆ ಸರ್. ಒಂದು ನಾಲ್ಕೈದು ಹಳ್ಳಿದು ಜನಗಳಲ್ಲಿ ಒಂದು ವರ್ಕ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಕೂಡ ಹೇಳುವಂಥ ಮಾತು. ಏನಾದರೂ ಹೆಚ್ಚು ಕಡಿಮೆ ಆದರೆ ಅಲ್ಲಿನ ಆಂಬಸಿ ಕೂಡ ಈಗಾಗಲೇ ರೆಡಿ ಇರುವಂಥದ್ದು. ಜೊತೆಗೆ ನಾವು ಕೂಡ ಕುಟುಂಬದವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೀವಿ. ಯುದ್ಧದ ಭೀಕರತೆ ದಿನದಿಂದ ದಿನಕ್ಕೆ ಹೆಚ್ಚಿದ್ರೆ ನಮ್ಮ ಜೊತೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ನಿಲ್ಲಬೇಕಾಗುತ್ತೆ. ಒಂದು ಮಾಹಿತಿಯನ್ನು ಕೂಡ ಕೊಡಬೇಕಾಗಿತ್ತು. ಈಗ ಸದ್ಯಕ್ಕೆ ನಮ್ಮವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅನ್ನುವ ಮಾತನ್ನು ಈಗ ನಮ್ಮ ಜೊತೆ ಹಂಚಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ Prakash, T V five, Hassan.
ಇಲ್ಲಿ ಇಲ್ಲಿ ಕಮ್ಯುನಿಟಿ ಇದೆ, ಒಬ್ಬರು ನಮ್ಮ.
ಹ್ಮ್
ಒಂದು ಮೂವತ್ತು ಜನ ಇರ್ಬೋದಾ? ಒಂದು ಮೂವತ್ತು ಜನ.
ಮೂವತ್ತು ಜನ.
ಸಂಗೇಶ್ವರ ಮಾತಾಡ್ತೀರಿ ಸರ್.
ಯಾವ ಪ್ರೆಸ್ ನಿಮ್ಮದು?
ಅಲ್ಲಿಗೆ ಮಾಡಿ.
T V five Republic.
T V five ಒಳ್ಳೆ ಚೆನ್ನಾಗಿ ಸ್ಪೀಚ್ ಮಾಡಿ, ಚೆನ್ನಾಗಿದೆ. ಅವನೇ ನಾನು ಜಾಸ್ತಿ ನೋಡೋದು.
ಅಪ್ಪ, ನೀನೊಂದೆರಡು ಮಾತಾಡೋಂತ ಮಾತಾಡೋಂತ ಹಾಕಪ್ಪ.
ನಾನು ಈ ವಯಸ್ಸಲ್ಲಿ.
ಏನಾಗಲ್ಲ ಸರ್.
ಮಾತಾಡ್ಸೋಣ.
ನಿಮ್ಮನೆಯವರು ಇದ್ದಾರಾ?
ಹ್ಞೂ.
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲ ಬೆಂಗಳೂರು ಸರ್ ಇರೋದು.
ನಿಮ್ ಕಡೆ ಯಾರು ಇದ್ದಾರೆ?
ಇಲ್ಲ ಇಲ್ಲ.
ಅಂದ್ರೆ ಇಲ್ಲಿ ಇಲ್ಲಿ ಕಮ್ಯುನಿಟಿ ಇದೆ.
ಇಲ್ಲ, ಟೋಟಲ್ ಆಗಿ ಒಂದು ಮೂವತ್ತು ಜನ ಇರ್ಬೋದಾ?
ಒಬ್ರು ನಮ್ಮ.
ಒಂದು ಮೂವತ್ತು ಜನ.
ಸಂಗೇಶ್ವರ ಮಾತಾಡ್ತೀರಿ ಸರ್. ಅಲ್ಲಿಗೆ ಮಾಡಿ.
T V five.